ಬಹುತೇಕ ಇಂತಹ ಮನಸ್ಥಿತಿಯಿಂದ ಇವತ್ತು ಸಹ ಆಚೆ ಬಂದಿಲ್ಲ. ಇದರ ಮುಂದುವರೆದ ಭಾಗವಾಗಿ ಅನೇಕ ಸಂದರ್ಭಗಳಲ್ಲಿ ಈ ದೇಶದಲ್ಲಿ ಅನಂತಕುಮಾರ್ ಹೆಗ್ಡೆ ಸಹಿತವಾಗಿ ಅನೇಕ ಪಾರ್ಲಿಮೆಂಟ್ ಮೆಂಬರ್ಗಳು ಯು ಪಿನಲ್ಲಿರ್ಬೋದು, ಬಿಹಾರದಲ್ಲಿರ್ಬೋದು, ದೆಹಲಿನಲ್ಲಿರ್ಬೋದು, ಕರ್ನಾಟಕದಲ್ಲಿರ್ಬೋದು, ನಾವು ಈ ದೇಶದಲ್ಲಿ ಸಂಪೂರ್ಣ ಮೆಜಾರಿಟಿ ತಗೊಂಡು ಅಧಿಕಾರಕ್ಕೆ ಬಂದರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತೇಳಿ ಹೇಳ್ಕೊಂಡು ಬಂದರು. ಅದಕ್ಕೆ ಮುಂದುವರೆದ ಭಾಗವಾಗಿ ಸನ್ಮಾನ್ಯ ಮೋದಿರವರು ನಾವು ಈ ಸಲ ನಾನ್ನೂರು ಮೇಲೆ ಸ್ಥಾನ ತಗೋತೀವಿ, ಯಾಕೆ ಅಂದರೆ ಸಂವಿಧಾನ ಬದಲಾವಣೆ ಮಾಡಬೇಕು, ಇಲ್ಲಿ ನಂಬರ್ ಬರಬೇಕು, ರಾಜ್ಯಸಭೆಯಲ್ಲೂ ಟೂ ಥರ್ಡ್ ಮೆಜಾರಿಟಿ ಬರಬೇಕು ಅನ್ನೋ ಮಾತನ್ನು ಮೋದಿಯವರು ಒಬ್ಬರೇ ಅಲ್ಲ, ಅಮಿತ್ ಶಾ ಇರ್ಬೋದು, ನಡ್ಡಾರವರಿರ್ಬೋದು, ಅವರ ಸಂಘ ಪರಿವಾರದ ನಾಯಕರುಗಳಿರ್ಬೋದು, ಎಲ್ಲರೂ ಸಹ ಪ್ರತಿಪಾದನೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ ಪಾರ್ಟಿಯಾಗಲಿ, ಡಿ ಕೆ ಶಿವಕುಮಾರ್ ಅವರಾಗಲಿ ಅಥವಾ ಕಾಂಗ್ರೆಸ್ ಪಾರ್ಟಿ ನಾಯಕರಾಗಲಿ ಯಾವತ್ತೂ ಸಹ ಈ ದೇಶದಲ್ಲಿ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಒಪ್ಕೊಂಡು ಅದರ ಆಶಯಗಳಿಗೆ ಅನುಗುಣವಾಗಿ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳಿಗೆ ಅನುಗುಣವಾಗಿ ಜಾತ್ಯತೀತ ಸಿದ್ಧಾಂತವನ್ನು ನಾವು ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ರಾಜಕೀಯವಾಗಿ ಹಣಿಯೋದಕ್ಕೆ ಸಾಧ್ಯ ಆಗದಲ್ಲೇ ಇರ್ತಕ್ಕಂಥ ಬಿ ಜೆ ಪಿರವರು ಇಂತಹ ಕತೆಗಳನ್ನ ಹೆಣೆಯೋದರ ಮುಖಾಂತರ ಅವನ್ನ ಕಟ್ಟಾಕುವಂಥ ಪ್ರಯತ್ನವನ್ನು ಮಾಡಿದ್ರು, ಅದರಲ್ಲಿ ವಿಫಲ ಆಗಿದ್ದಾರೆ.